Hi friends, welcome back to my channel Ashwini Naveen Kannada vlogs. ಇದು ಬಂದು ಆ ಲಾಸ್ಟ್ ವಿಡಿಯೋ ಇತ್ತಲ್ವ, ಅದ್ರದ್ದು ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಅಂದರೆ ಇವತ್ತಿನ ದಿನ ಬಂದು ನಾವು ಕೊಡ್ಚಾದ್ರಲ್ಲಿದ್ದೀವಿ. ಕೊಡ್ಚಾದ್ರಿಂದ ನಾವು ಕೊಡಚಾದ್ರಿ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಮಾಡೋಣ ಅಂದ್ಬಿಟ್ಟು ಇಲ್ಲಿಂದ ನಾವು ಜೀಪಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಇವಾಗ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ಟೈಮು ಬಂದು six o'clock six thirty ಆ ಟೈಮಿಂಗ್ಸಲ್ಲಿ ನಾವು ಹೊರಟಿದ್ದು. ಯಾರೆಲ್ಲ ನನ್ನ ಲಾಸ್ಟ್ ವ್ಲಾಗು ನೋಡಿಲ್ಲ, ನಮ್ಮದು ಟ್ರಿಪ್ದು ವ್ಲಾಗು, ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ, ಅದು ಕೂಡ ತುಂಬಾ ಚೆನ್ನಾಗಿದೆ. ಇದು ಅದ್ರ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇವಾಗ ನೀ ನಾವು ಬಂದು ಜೀಪ್ ಹತ್ತಿ ಕುತ್ಕೊಂಡು ಚಳಿ ಯಾವ ರೇಂಜಿಗಿತ್ತು ಅಂತಂದರೆ ಗಡಗಡ ಅಂತ ನಡ್ಗೋಷ್ಟು ಚಳಿ ಇತ್ತು. ನಮ್ಮ ಹುಡುಗ ನೋಡಿ ಸ್ವೆಟ್ರೆ ಹಾಕಿಲ್ಲ ಪಾಪ, ಹಂಗೆ ಬಂದವನೇ. ಅವನಿಗೆ ಜಾಸ್ತಿ ಸೆಕೆ ಫೀಲು, ನಮಗಂತೂ ಸಿಕ್ಕಾಪಟ್ಟೆ ಚಳಿ. ನಮ್ಮನೆಯವ್ರು ನೋಡಿ ವಿಕ್ಟರ್ ಸಿಂಬಲ್ ತೋರಿಸ್ತಾ ಇದ್ರು, ಅದಕ್ಕೆ ನಾನು ರೇಗಿಸ್ತಾ ಇದ್ದೆ. ನಮ್ಮ ಮನೆಯವ್ರಿಗೆಲ್ಲ ಫ್ಯಾಮಿಲಿಗೆಲ್ಲ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಮಾಡಿಸೋಣ ಟ್ರೆಕ್ಕಿಂಗ್ದು ಅಂತ ಕರ್ಕೊಂಡು ಹೊರಟಿದ್ದೀವಿ. ಇಲ್ಲಿ ಬಂದು ರೋಡ್ ಮಧ್ಯ ಒಂದು ಜೀಪು ಬಂದು ಕೆಟ್ಟೋಯ್ತು. ಇಲ್ಲಿ ಏನಪ್ಪ ಅಂದರೆ ಒಂದು ಸಲ ಆ ರೋಡಲ್ಲಿ ಒಂದು ವೈ ವೆಹಿಕಲ್ ಅಷ್ಟೇ ಪಾಸ್ ಆಗೋಷ್ಟು ಜಾಗ ಇರುತ್ತೆ. ಕೆಲವೊಂದು ಕಡೆ ಮಾತ್ರ ಎರಡು ವೆಹಿಕಲ್ ಪಾಸ್ ಆಗೋಷ್ಟು ಇರುತ್ತೆ. ಇಲ್ಲಿ ಬಂದು ಒಂದೇ ವೆಹಿಕಲ್ ಪಾಸ್ ಆಗೋಷ್ಟು ಜಾಗ ಇತ್ತು. ಡೀಸೆಲ್ ಏನೋ ಇಲ್ಲ ಅಂತ ಅಂದ್ಬಿಟ್ಟು ಡೀಸೆಲ್ನ ಕೂಡ ಹಾಕಿ ನೋಡಿ ಸ್ಟಾರ್ಟ್ ಮಾಡಿಕೊಟ್ರು ನಮ್ಮ ಜೀಪ್ ಅವರೇನೇ, ಜೀಪ್ ಡ್ರೈವರ್ ಇದ್ರಲ್ಲ ಆ ಅಂಕಲು. ಸ್ಟಾರ್ಟ್ ಆಯ್ತು. ಇಲ್ಲಿ ಯಾವ ರೇಂಜ್ ಕತ್ಲೆ ಭಯಾನಕವಾಗಿದೆ ಅಂತ ಅಂದ್ಬಿಟ್ಟು ನೋಡಿ. ಮತ್ತು ಹಿಂದೆ ಮುಂದೆ ಜೀಪ್ಗಳು ಬರ್ತಾಯಿದ್ರೆ ಅದು ಸರಿಯಾಗಿ ಕಾಣಿಸ್ತಾನೂ ಇರಲ್ಲ, ಗೊತ್ತಾಗ್ತಾನೂ ಇರಲ್ಲ. ಆರ ನೋಡ್ಕೊಂಡೇ ಹೋಗ್ತಾಯಿದ್ರು ಪಾಪ ಅವರು. ತುಂಬ ಒಂಥರ ಚೆನ್ನಾಗಿ ಅನ್ನಿಸ್ತಿತ್ತು. ಇನ್ನೇನು ಇವಾಗ ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಅಷ್ಟು ಬೆಳಕಾಗೋ ಥರ ಆ ವೆದರ್ ಕೂಡ ಇತ್ತು. ಇಲ್ಲಿ ನೀವು ನೋಡಿದ್ರೆ ಗೊತ್ತಾಗ್ತಿದೆ, ಮೋಡದ ಕಲರು ಸ್ವಲ್ಪ ಮಟ್ಟಿಗೆ ಚೇಂಜ್ ಆಗ್ತಾ ಇತ್ತು. ಇಲ್ಲಿಗೆಲ್ಲ ಏನಪ್ಪ ಅಂದರೆ ಮಳೆಗಾಲದಲ್ಲಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ ವೆದರು, ಫುಲ್ಲು ಗ್ರೀನರಿ ಇರುತ್ತೆ, ನಿಮಗೆ ನೋಡೋಕ್ಕೆ ಗ್ರೀನರಿ ಸಿಗುತ್ತೆ. ಇಲ್ಲಾಂದರೆ ಸ್ವಲ್ಪ ಎಲ್ಲ ಗಿಡಗಳೆಲ್ಲ ಒಣಗೋಗಿ ಡ್ರೈ ಥರ ಆಗಿರುತ್ತೆ. ಧೂಳು ಅಂದರೆ ಸಿಕ್ಕಾಪಟ್ಟೆ ಧೂಳು ಅಂದರೆ ಧೂಳು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಒಂದು ವೆಹಿಕಲ್ ಹೋದರೆ ಅದ್ರ ಹಿಂದೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಮಣ್ಣು ಅಷ್ಟು ಮುಖಕ್ಕೇ ಬರ್ತಾ ಇರುತ್ತೆ. ಇವಾಗ ಬಂದು ಇಲ್ಲಿ ಏನಕ್ಕೆ ನಿಲ್ಲಿಸಿದ್ದಾರೆ ಅಂತಂದರೆ, ಇವಾಗ ಬಂದು ಸನ್ರೈಸ್ ಟೈಮಿಂಗ್ ಇದ್ದಿದ್ದರಿಂದ ಬೆಳಗ್ಗೆನೇ ನಾವಿಲ್ಲಿ ಸನ್ರೈಸ್ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ವ್ಯೂ ಪಾಯಿಂಟ್ ಇದೆ, ಇಲ್ಲಿ ಬಂದು ಸ್ಟಾಪ್ ಮಾಡಿದ್ದಾರೆ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಕೆಲವೊಂದಿಷ್ಟು ಫೋಟೋಸ್ನೆಲ್ಲನೂ ತೊಗೊಂಡು. ಇಲ್ಲಿ ನೆಟ್ವರ್ಕ್ ಇರಲ್ಲ, ರೀಲ್ಸ್ ಎಲ್ಲ ಮಾಡ್ಕೊಳ್ಳೋಣ ಅಂತಂದರೆ ನೆಟ್ವರ್ಕೇ ಇರಲ್ಲ. ಇಲ್ಲಿ ಬಂದರೆ ಇದೊಂದು ಪ್ರಾಬ್ಲಮ್ಮು, ಒಂಥರ ಒಳ್ಳೆಯದು ಒಂಥರ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಫೋನ್ ಕಾಂಟ್ಯಾಕ್ಟ್ ಇಲ್ಲದೆ ಆರಾಮಾಗಿ ಪೀಸ್ಫುಲ್ಲಾಗಿ ಇದ್ದು ಹೋಗ್ಬೋದು ಅನ್ನೋದು ಒಂದು ಕಡೆ. ಆದರೆ ಏನೇ ಒಂದು ಎಮರ್ಜೆನ್ಸಿ ಅಂತ ಕಾಲ್ ಮಾಡೋಕ್ಕೆ ಫೋನಲ್ಲಿ ನೆಟ್ವರ್ಕ್ ಇರಲ್ಲ, ಅದೊಂದು. ಇದು ಬಂದು ಒಂದು ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಆಗಿದ್ದ ಸನ್ರೈಸ್ನ ನಾನು ಆಲ್ಮೋಸ್ಟ್ ಒಂದು ಟೂ ತ್ರೀ ಮಿನಿಟ್ಸಲ್ಲಿ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ ನೋಡಿ. ಫಾಸ್ಟ್ ಫಾರ್ವರ್ಡ್ ಇಟ್ಟಿದ್ದೀನಿ, ಯಾವ ಥರ ಸೂರ್ಯ ಮೇಲೆ ಬರ್ತಾನೆ ಅಂತ ಅಂದ್ಬಿಟ್ಟು. ನಾನು ಲೈಫಲ್ಲೇ ಫಸ್ಟ್ ಟೈಮು ನೋಡಿದ್ದು ಸನ್ರೈಸ್ ಆಗೋದನ್ನ ಲೈವ್ ಆಗಿ ಈ ಥರ ನಿಧಾನಕ್ಕೆ ಇಷ್ಟು ನೀಟಾಗಿ ನೋಡಿದ್ದು ಲೈಫಲ್ಲಿ ಫಸ್ಟ್ ಟೈಮ್. ನಾನಷ್ಟೇ ಅಲ್ಲ, ನಮ್ಮ ಮನೆಯವರು ಕೂಡ ಎಲ್ಲರೂ ಅಷ್ಟೇ ತುಂಬಾ ಎಂಜಾಯ್ ಮಾಡಿದ್ರು, ತುಂಬ ಇಷ್ಟಪಟ್ಟರು. ನೋಡು, ನಾವು ಯಾವತ್ತೂ ನೋಡೇ ಇರಲಿಲ್ಲ ಸನ್ರೈಸ್ನ, ಇಷ್ಟು ವರ್ಷ ಆದ್ರೂ ಇಷ್ಟು ದಿನ ಆದ್ರೂ ಅಂತ ಅಂದ್ಬಿಟ್ಟು. ಯಾಕೆಂದರೆ ನಾವು ಅದಕ್ಕೆಲ್ಲ ಟೈಮ್ ಕೊಡೋದೇ ಇಲ್ಲ. ನಾವು ನಾವಾಯಿತು ನಮ್ಮ ಕೆಲಸ ಆಯಿತು ಅಂತ ಬೆಳಗಿನ ಗಡಿಬಿಡಿಲಿ ಇದಕ್ಕೆಲ್ಲ ನಾವು ಟೈಮ್ ಕೊಟ್ಟೆ, ಸೂರ್ಯ ಮಾಮೂಲಿ ಡೈಲಿ ಬರ್ತಾನಲ್ವ ಅನ್ನೋ ಥರ ಫೀಲು. ಆದರೆ ಈ ಥರ ಹೊರಗಡೆ ಬಂದಾಗ ಅದೇನೋ ಒಂಥರ ವಿಶೇಷ ಅಂತ ಅನ್ನಿಸ್ಬಿಡುತ್ತೆ. ಹೌದಲ್ವಾ, ನೋಡಿ ಯಾವ ಥರ ಸನ್ರೈಸ್ ಆಯಿತು ಅನ್ನೋ ಫೀಲು. ಇವಾಗ ಬಂದು ನಾವು ಕೊಡಚಾದ್ರಿ ಬೆಟ್ಟ. ಇವಾಗ ಇಲ್ಲಿಂದ ಟ್ರಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಗೆ ಜೀಪು ಸ್ಟಾಪು. ನನ್ನ ವೀಡಿಯೋಸಲ್ಲಿ ಲಾಸ್ಟ್ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ನಾನು ತೋರಿಸಿದ್ದೀನಿ. ಇದು ನಂದು ಮೂರನೇ ಸಲ ಕೊಡಚಾದ್ರಿ ಟ್ರಕ್ಕಿಂಗ್ ವಿಡಿಯೋನ ಮಾಡ್ತಾ ಇರೋದು. ನಮ್ಮ ಮನೆಯವರೆಲ್ಲ ಅಂತೂ ಫುಲ್ ಎಕ್ಸೈಟೆಡ್ ಆಗಿದ್ದಾರೆ ಟ್ರಕ್ ಮಾಡೋಕ್ಕೆ.
ಕಾಲ ಭೈರವ.
ಹಾಂ, ಕೋಲ್ಡ್ ಇರುತ್ತೆ ನೀರಿದು. ಊಟ
ಇಲ್ಲ, ಎಲ್ಲಾನು ನೀರು ತಣ್ಣಗೈತೆ.
ಬೆಚ್ಚಗೈತಾ? ನೀರು ನೀರು. ವಾವ್ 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 ವಾವ್. ಎಲ್ಲೋಗ್ಬೇಕಂತೆ
ಬೇಗ ಬರ್ಬೇಕಂತೆ.
ನಮ್ಮ.
ಕಾಲ ಚಪ್ಪಲಿ ಕಿತ್ತೋಗಿರ್ತವೆ. ಎಲ್ಲ ನೀನೇ ಕಳಿಸ್ಬೇಕು ನಮ್ಗೆ. ಹಂಗೆ ಬಾ ವೇದಿಕ, ನಿಧಾನಕ್ಕೆ ಬಾ.
ನಿಧಾನ.
ನಿಧಾನಕ್ಕೆ ಬಾ.
ಏನಿಲ್ಲ, ಇದ್ರೆ ಹಾವು, ಇಲ್ಲಾಂದ್ರೆ ಹಬ್ಬ.
ಬೆಟ್ಟದು ಹಂಗೇರು.
ಇದೇ ಲೆಟ್ರು,
ಹ್ಮ್
ಲೆಟ್ರು
ವೈ
ಇದು.
ಇವಾಗ ಒಂದು ಕಾಲು ಭಾಗ ಅಷ್ಟು ದೂರ ಹತ್ತದು ಹತ್ಬಿಟ್ಟು ಉಸಿರಾಡೋಕ್ಕೆ ಆಗ್ತಾಯಿಲ್ಲ ಅಷ್ಟು ಒಂಥರ ಸುಸ್ತಾಗೋಯ್ತು ಅಂತಲೇ ಹೇಳ್ಬೋದು. ತುಂಬ ದಿನ ಆದಮೇಲೆ ಈ ಥರ ಎಲ್ಲ ನಡೆಯೋದೇ ಕಡಿಮೆ, ಅದರಲ್ಲಿ ಈ ಥರ ಇಷ್ಟು ದೂರ ಹತ್ತೋದಂತೂ ಅಸಾಧ್ಯನೇ ಆಯಿತು. ಸರಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡ್ದೋ.
ಅದಕ್ಕೆ ಹೇಳಿದ್ದು ಏನು ಹೊಚ್ಕೊಬಿಡ್ರಿ ಅಂತ.
ಯಾರ ಹತ್ತಾರಪ್ಪ? ಹಾಯ್ ಮಾಡು.
ನಾವ್ ಬಿಟ್ಟೋದ್ರು ನಮ್ಮನ್ನ ಹುಡುಕೊಂಡ್ ಬರ್ತಾವ್ರೆ.
ನಮ್ಮ ಅತ್ತೆ ನಾವು ಬಿಟ್ಟೋದ್ರು ನಾವು ಹುಡಿಕೊಂಡು ನಾವು ಉಡ್ಸಿರೋ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಹೋಯ್ತವ್ರೆ.
ಎಲ್ಲ ಹೋಯ್ತವೆ, ನಾನ್ ಯಾಕೆ ಹೋಗೋದಂತ ಹುಡುಕೊಂಡ್ ಬರ್ತಾವ್ರೆ.
ನಾನು ಹೋಗ್ಬಾರ್ದು ಅನ್ಬಿಟ್ಟು ನಮ್ಮ ಅತ್ತೆ ಸಾಹಸ ಮಾಡ್ಕೊಂಡ್ ಬರ್ತಾವ್ರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಮಂಜ? ಮಂಜ ಮಂಜಿನ್ಗೆ ಎರಡು ಕೆಜಿ ವೆಯ್ಟ್ ಲಾಸ್ ಆಗೈತಾ ಮಂಜ? ಆಗೈತೆ. ಹೋಗಿ ವೆಯ್ಟ್ ಚೆಕ್ ಮಾಡೋಣ. ಟಾಪಲ್ಲಿ ಇರೋದಲ್ಲ.
ಅರ್ಧ ಭಾಗದಷ್ಟು ಹತ್ತಿದ್ದೀವಿ. ಎಲ್ಲರೂ ಅಂತೂ ಫುಲ್ಲು ಸುಸ್ತಾಗಿ ಹೋಗೋರೆ. ಆದ್ರೂ ಟಾಪ್ಗೆ ಒಂದು ಸಲನಾದ್ರೂ ಹೋಗಲೇಬೇಕು. ಅಲ್ಲೊಂದು ದೇವಸ್ಥಾನ ಇದೆ ಶಂಕರಾಚಾರ್ಯರದು. ಎರಡು ಸಲ ಬಂದಾಗೂ ಹೋಗಿಲ್ಲ, ಇದು ಥರ್ಡ್ ಟೈಮ್ ಬರ್ತಾ ಇರೋದು. ನೆಕ್ಸ್ಟು ಬರ್ತೀವೋ ಇಲ್ವೋ, ಈ ಸಲನಾದರೂ ಫಿನಿಶ್ ಮಾಡೋಣ ಪೂರ್ತಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ಉಸಿರಾಡ್ತಾ ಇರೋದು ನೋಡು ನೋಡಿದ್ರೇ ನಿಮಗೆ ಗೊತ್ತಾಗಿರುತ್ತೆ ಎಷ್ಟು ಸುಸ್ತಾಗಿತ್ತು ಅಂತ ಅಂದ್ಬಿಟ್ಟು. ಈಗ ಆಲ್ಮೋಸ್ಟ್ ನಾವು ರೀಚ್ ಆಗಿದ್ದೀವಿ, ಇನ್ನೊಂದು ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟಿದೆ ಅಷ್ಟೇ. ಅಪ್ಪ ಅಂತೂ ಫುಲ್ಲು ಸುಸ್ತಾಗೋಯ್ತು, ಜೊತೆಗೆ ಗಾಳಿ ಬೇರೆ, ಉಸಿರಾಡೋಕ್ಕೂ ಕೂಡ ಆಗಲ್ಲ. ನೋಡಿ, ಇದೇನೇನೆ ವ್ಯೂ ಪಾಯಿಂಟು. ಈ ದೇವಸ್ಥಾನ ನೋಡೋಕ್ಕೆ ಮತ್ತು ಈ ವ್ಯೂ ಪಾಯಿಂಟ್ಗೋಸ್ಕರನೇ ಅಷ್ಟೆಲ್ಲನೂ ಟ್ರೆಕ್ಕಿಂಗ್ ಮಾಡಿಕೊಂಡು ಬರಬೇಕು. ನಮ್ಮಮ್ಮ ಅಂತೂ ಆಗಲ್ಲ ಅಂದ್ಬಿಟ್ಟು ಅರ್ಧದಲ್ಲೇ ಕುತ್ಕೊಂಡ್ರು. ಅವ್ರಿಗೆ ಸ್ವಲ್ಪ ಉಸಿರಾಟ ಅಷ್ಟು ಇದಿಲ್ಲ, ಪ್ರಾಬ್ಲಮ್ಮು ಅಂತ ಅಂದ್ಬಿಟ್ಟು ಬರೋಕ್ಕಾಗಲ್ಲ, ಬಿ ಪಿ ಎಲ್ಲ ಇದೆ ಅಂದ್ಬಿಟ್ಟು ಬೇಡ ನಾನು ಇಲ್ಲೇ ಕುತ್ಕೋತೀನಿ ಅಂದರು. ನಮ್ಮ ಅತ್ತೆ ಫ್ರೆಂಡ್ಸ್ ಫೈನಲಿ ನಮ್ಮ ಅತ್ತೆ ನಮ್ಮ ಜೊತೆ ಬರಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಇದ್ದರು. ನಾವೆಲ್ಲ ಹೋಗ್ತಾ ಇರೋದಕ್ಕೆ ಬರ್ತೀನಿ ಅಂದ್ಬಿಟ್ಟು ಬಂದರು. ಫೈನಲಿ ನಮ್ಮ ಅತ್ತೆ ಹತ್ಕೊಂಡು ಬಂದರು. ಇಲ್ಲಂತೂ ಸಿಕ್ಕಾಪಟ್ಟೆ ಗಾಳಿ, ಜೊತೆಗೆ ಆಕ್ಸಿಜನ್ ಲೆವೆಲ್ ಕೂಡ ಕಡಿಮೆ ಅಂತ ಅನ್ಸುತ್ತೆ, ಉಸಿರಾಡೋಕ್ಕೇ ಆಗಲಿಲ್ಲ. ಸ್ವಲ್ಪ ದಪ್ಪ ಇರೋರ್ಗಂತೂ ಇದೇ ಪ್ರಾಬ್ಲಮ್ಮು. ಅಷ್ಟೆಲ್ಲ ಕಷ್ಟಪಟ್ಟು ಹತ್ತಿದ್ಕೂ ಬೇಜಾರಾಗಲಿಲ್ಲ. ಇಲ್ಲಿ ಫೀಲೇ ಬೇರೆ, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ದು, ಫೋಟೋಸ್ ಎಲ್ಲ ತೊಗೊಂಡು, ವಿಡಿಯೋಸ್ ತೊಗೊಂಡು, ಚೆನ್ನಾಗಿದೆ ಇಲ್ಲಿಂದ ವ್ಯೂ ಪಾಯಿಂಟು. ತುಂಬ ಜನ ಬರ್ತಾರೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಜನ. ಏನೇ ಅಂದ್ರೂ ಸಿಕ್ಸ್ ಓ ಕ್ಲಾಕಿಗೆಲ್ಲನ ಬಿಟ್ಬಿಡ್ಬೇಕು. ಇಲ್ಲಿಗೆ ಬೇಗನೆ ಬಂದು ಹತ್ತಿದ್ರೆ ಹತ್ಬೋದು, ಯಾಕೆಂದರೆ ವೆದರು ಚೆನ್ನಾಗಿರುತ್ತೆ. ಬಿಸಿಲಾದ್ಮೇಲೆ ಹತ್ತಕ್ಕಾಗಲ್ಲ. ನಾವು ಸ್ವೆಟರು, ಟೋಪಿ ಇದನ್ನೆಲ್ಲ ಹಾಕೊಂಡು ಬಂದಿದ್ದು ಅಲ್ವಾ, ಸೆಕೆ ಸೆಕೆ ಅಷ್ಟೆಲ್ಲ ಹತ್ತಿದ್ಕೋದ್ಕೂ ಬೆವ್ರು ನೀರು ಬರ್ತಾಯಿತ್ತು. ಇಲ್ಲಿ ಯಾರೋ ಫೋಟೋಸ್ ಎಲ್ಲನೂ ತೊಗೊತಾ ಇದ್ರು, ನಾವು ಕೂಡ ಫೋಟೋಸ್ ವಿಡಿಯೋಸ್ನೆಲ್ಲನೂ ತೊಗೊಂಡು. ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು. ಇಲ್ಲಿ ನಾನು ಒಂದು ರೀಲ್ಸ್ನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಫುಲ್ಲು ಸುಸ್ತಾಗಿ ಬಂದು ಕುತ್ಕೊಂಡ್ಬಿಟ್ಟಿದ್ರು. ಬಿಸಿಲಂತೂ ಚುರು ಚುರು ಅಂತ ಅವಾಗ ತಾನೇ ಬಿಸಿಲು ಬರ್ತಾಯಿತ್ತು. ಸೂರ್ಯ ಕಣ್ಣು ಬಿಟ್ಟ ಮೇಲೆ ಅಷ್ಟು ಬಿಸಿಲು ಸ್ಟಾರ್ಟ್ ಆಗೋಯ್ತು. ತುಂಬ ಚೆನ್ನಾಗಿತ್ತು. ಇಲ್ಲಿಗೆಲ್ಲ ಬಂದು ಪೂಜೆ ಎಲ್ಲನೂ ಮಾಡ್ತಾರೆ. ಜೊತೆಗೆ ಟೂರಿಸ್ಟ್ ಬರ್ತಾರಲ್ವಾ ಹೊರಗಡೆಯಿಂದ, ಅವರೆಲ್ಲನೂ ಬಂದು ವಿಸಿಟ್ ಮಾಡ್ತಾರೆ ಅಂತ ಹೇಳ್ಬೋದು. ತುಂಬ ಜನ, ನಾವು ಬಂದಮೇಲೆ ತುಂಬ ಜನ ಸ್ಟಾರ್ಟ್ ಆಗಿದ್ದು. ನಮ್ಮದು ಸೆಕೆಂಡ್ನೇ ಜೀಪು ಬಂದಿದ್ದು. ನಾವು ಕೂಡ ಸ್ವಲ್ಪ ಹೊತ್ತಿಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವಾಗ ಬೆಟ್ಟದಿಂದ ಕೆಳಗಡೆ ಇಳೀತಾ ಇದ್ದೀವಿ. ಹತ್ಬೇಕಾದ್ರೆ ಒಂಥರ ಕಷ್ಟ ಆದರೆ ಇಳಿಬೇಕಾದ್ರೆ ಒಂಥರ ಕಷ್ಟ ಫ್ರೆಂಡ್ಸ್. ಇಳಿಬೇಕಾದ್ರೆ ಶೂ ಬೇರೆ ಹಾಕಿದ್ನಾ, ಕಾಲು ಕಾಲಿಗೆ ಮುಂದೆ ಹೆಬ್ಬೆರಳು ಹೋಗಿದ ತಕ್ಷಣ ಉಗುರು ಬೇರೆ ಜಾಸ್ತಿ ಇತ್ತು ಹೆಬ್ಬೆರಳಲ್ಲಿ, ಟಚ್ಚಾಗಿ ಕಾಲು ಫುಲ್ಲು ಪೇಯ್ನ್ ಬಂದ್ಬಿಡ್ತು. ಸಿಕ್ಕಾಪಟ್ಟೆ ಕಾಲು ನೋವು ಬಂತು ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಇಷ್ಟು ದೂರ ನಾನು ನಡ್ಕೊಂಡು ಹೋಗಿದ್ದು ಅಂತಲೇ ಹೇಳ್ಬೋದು. ನಡೆಯೋದೇ ಕಡಿಮೆ, ಅದರಲ್ಲಿ ಇಷ್ಟು ದೂರ ಜೋಶಲ್ಲಿ ನಡ್ಕೊಂಡು ಹೋಗ್ಬಿಟ್ಪಾ ಕಾಲು ನೋವಿಗೆ ಎರಡು ಟ್ಯಾಬ್ಲೆಟ್ನ ತೊಗೊಂಡಿದ್ದೀವಿ. ಇವಾಗ ಬಂದು ಟ್ರೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ರೂಮ್ ಕಡೆ ಹೋಗಬೇಕು, ಹಂಗಾಗಿ ಹೊರಟಿದ್ದೀವಿ. ಇಲ್ಲಿ ನೀರು ಕುಡಿಯೋಕ್ಕೆ ದಾಹ ಆಗ್ಬಿಟ್ಟಿತ್ತು, ನೀರೇ ಸಿಕ್ಕಿಲ್ಲ ಕುಡಿಯೋಕ್ಕೆ. ಇಲ್ಲೇ ನದಿ ನೀರು ಕೊಳಾಯಲ್ಲೇ ಬರುತ್ತೆ ಕುಡೀರಿ ಅಂದರು. ಆಮೇಲೆ ಕುಡಿದ್ಮೇಲೆ ಹುಷಾರು ತಪ್ಪಿಬಿಡುತ್ತೆ ಅಂದ್ಬಿಟ್ಟು ನಾನು ಕುಡಿಲಿಲ್ಲ, ಹಾಗೇ ಇದ್ದೆ. ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಬಿಡಲ್ಲ ಬೆಟ್ಟದ ಮೇಲೆ. ಇಲ್ಲಿ ನವೀನ್ಗೆ ಒಂದು ಟೋಪಿ ಹಾಕ್ಬಿಟ್ಟು ನನ್ನ ಮಗಂದು ತಮಾಷೆ ಮಾಡ್ತಾಯಿದ್ದ ಹಿಂಗೇನೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ನೆಕ್ಸ್ಟು ನಾವು ಎಲ್ಲಿಗೆ ಹೋದೋ, ಯಾವುದೆಲ್ಲ ಪ್ಲೇಸ್ನ ನೋಡ್ದೋ, ಹೇಗೆಲ್ಲ ಎಂಜಾಯ್ ಮಾಡ್ದೋ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಯಾಕೆಂದರೆ ಆ ವ್ಲಾಗು ಲೆಂತಿ ಆಗಿಬಿಡುತ್ತೆ, ಅದು ಜಾಸ್ತಿ ಇದೆ ವ್ಲಾಗು. ಹಾಗಾಗಿ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋಸ್ನ ನೋಡ್ತೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.